ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಪೂಜೆ ಮಾಡೋದಕ್ಕೋಸ್ಕರ ಅಂತ ಫಸ್ಟ್ ವ್ಲಾಗ್ನ ಪೂಜೆ ಮಾಡೋದ್ರಿಂದ ಶುರು ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ನಾನೇ ನೆಟ್ಟಿರೋವಂಥ ಗಿಡಗಳಲ್ಲಿ ಒಂದಷ್ಟು ದಾಸವಾಳ ಹೂಗಳು ಅರಳಿದ್ವು. ಅದನ್ನು ನಾನು ಮತ್ತು ಗುಡ್ಡು, ನನ್ನ ಮಗನಿಗೆ ನಾನು ಪೂರ್ವಿಕ್ ಅಂತ ಅವನ ಹೆಸರಿದ್ರೂ ಮನೇಲಿ ನಾವು ಅವನ್ನ ಗುಡ್ಡು ಅಂತ ಕರಿತೀವಿ. ನಾನು ಮತ್ತು ಗುಡ್ಡು ಬಂದು ಸ್ವಲ್ಪ ಹೂಗಳನ್ನೆಲ್ಲ ಕಿತ್ಕೊಂಡು ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀವಿ. ತುಂಬ ಮಳೆ ಬರ್ತಾಯಿತ್ತು, ಬಟ್ ನಾವು ಆ ಹೂ ಕುಯ್ಯೋ ಟೈಮಲ್ಲಿ ಸ್ವಲ್ಪ ಮಳೆ ನಿಂತಿತ್ತು. ಆದರೆ ಸ್ವಲ್ಪ ಮಳೆ ಬಂದ್ರೂ ಜಾರಿಕೆ ಇದೆ, ಹಾಗಾಗಿ ನಿಧಾನವಾಗಿ ಬಂದು ಹೂ ಕುಯ್ಕೊಂಡು ಇಬ್ಬರು ಹೋಗ್ತಾ ಇದ್ದೀವಿ. ಅದಾದಮೇಲೆ ಪೂಜೆ ಆಯಿತು. ಪೂಜೆ ಎಲ್ಲ ಆದಮೇಲೆ ತಿಂಡಿಗೆ ಟೈಮ್ ಆಗಿತ್ತು. ಹಾಗಾಗಿ ನಾನು ತಿಂಡಿ ಮಾಡೋದಕ್ಕೆ ಅಂತೇಳಿ ಹೋಗಿ ಇವತ್ತು ನಮ್ಮ ಮನೇಲಿ ತಿಂಡಿ ಬಂದು ದೋಸೆ ದೋಸೆನ ಮಾಡಿ ಮೊದಲಿಗೆ ನನ್ನ ಮಗನಿಗೆ ಫಸ್ಟು ಫಸ್ಟ್ ಅವನ ಹೊಟ್ಟೆ ತುಂಬಬೇಕು, ನೆಕ್ಸ್ಟು ನಮ್ಮದೆಲ್ಲ ಅಡ್ಜಸ್ಟ್ ಆಗುತ್ತಲ್ವ. ಹಾಗಾಗಿ ನಾನು ಫಸ್ಟು ದೋಸೆ ಮಾಡಿ ನನ್ನ ಮಗನಿಗೆ ನಾನು ಅದರಲ್ಲಿ ಜಾಮ್ ಹಾಕ್ಬಿಟ್ಟು ಕೊಟ್ಟೆ ಅವನಿಗೆ ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು. ಅವನು ಅದನ್ನು ನಿಧಾನವಾಗಿ ನಾನು ನಿನ್ನ ಜೊತೆ ನಿಂತ್ಕೊಂಡು ತಿಂತೀನಮ್ಮ ಅಂತ ಹೇಳ್ಬಿಟ್ಟು ನಮ್ಮ ಜೊತೆನೇ ಬಂದು ನಿಂತು ಅವನಲ್ಲಿ ತಿಂತಾ ಇದ್ದ. ನಾನು ದೋಸೆ ಹಾಕೋದಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ದೆ. ಹಾಗೆ ಅವನು ನನಗೆ ಬೇಡ, ನೀನು ಸ್ವಲ್ಪ ತಿನ್ನು ಅಂತ ತಿನ್ನೋದಕ್ಕೆ ತುಂಬ ಹಠ ಮಾಡ್ತಾನೆ. ಅದು ಅದು ಇದು ಹೇಳಿ ಹೇಳಿ ತಿನ್ನಿಸ್ಬೇಕು. ಮೊಬೈಲ್ ಕೊಟ್ಟು ತಿನ್ನಿಸಲ್ಲ, ಮೊಬೈಲ್ ಕೊಟ್ಟು ತಿನ್ಸೋದು ಅಭ್ಯಾಸ ಇಲ್ಲವೇ ಇಲ್ಲ ಅವನಿಗೆ. ಅವನು ಇದೇ ಥರನೇ ಆಚೆ ಈಚೆ ಗಿಡ ಮರ ಎಲೆ ಈ ಥರ ನೋಡಿಕೊಂಡೇ ತಿನ್ನೋದು. ನೆಕ್ಸ್ಟು ನಾನು ಅವನದು ತಿಂಡಿ ಆಗ್ತಿದ್ದಂಗೆ ನಮಗೆ ದೋಸೆ ಹಾಕಲಿಕ್ಕೆ ಶುರು ಮಾಡಿದೆ. ನಮ್ಮ ಮನೆಯವರಿಗೆ ದೋಸೆ ಹಾಕ್ತಾಯಿದ್ದೀನಿ ಈಗ ನಾನು. ಅದಾಗಿ ಅವರಿಗೆ ಹಾಕ್ಕೊಟ್ಟ ಮೇಲೆ ನೆಕ್ಸ್ಟು ನನ್ನ ಸರದಿ. ಹಾಗಾಗಿ ಈಗ ಒಬ್ಬೊಬ್ಬರಿಗೆ ಮುಗಿಸ್ಕೊಂಡು ಬರಬೇಕಲ್ವ, ಹಾಗಾಗಿ ನಮ್ಮ ಮನೆಯವ್ರಿಗೆ ಹಾಕ್ತಾಯಿದ್ದೀನಿ. ಮತ್ತು ನಮ್ಮ ಮನೇಲಿ ದೋಸೆ ಹಾಕ್ತಾ ಇರುವಾಗ ಏನಂದರೆ ನಮ್ಮದೊಂದು ವಿಂಡೋ ಇದೆ, ಇಲ್ಲಿ ತೋರಿಸ್ತೀನಿ. ನಮ್ಮದು ವಿಂಡೋಲಿ ಈಚೆ ನಾನೀಗ ಹೊರಗಡೆ ಗಿಡ ಮರ ಇದನ್ನು ನೋಡಿಕೊಂಡೇ ಅಡುಗೆ ಮಾಡೋದು, ಓಕೆನಾ. ಒಳ್ಳೆ ಗಾಳಿ ಬರುತ್ತೆ, ಚೆನ್ನಾಗಿರುತ್ತೆ. ಓಕೆ, ವಿಂಡೋಲಿ ಹೊರಗಡೆ ಎಲ್ಲ ನೋಡಿ ಇರ್ತೀನಿ. ಓಕೆ, ನೆಕ್ಸ್ಟ್ ಈಗ ನಮ್ಮ ಮನೆಯವರಿಗೆ ದೋಸೆ ಹಾಕಿ ಕೊಡ್ತಾಯಿದ್ದೀನಿ. ಓಕೆ, ಅವ್ರದ್ದಾದ್ಮೇಲೆ ನೆಕ್ಸ್ಟ್ ನಂದು, ನಾನು ದೋಸೆ ಹಾಕ್ಕೊಂಡಿದ್ದೆ. ಈಗ ಬಂದು ನಾನು ದೋಸೆ ತಿಂತಾ ಇದ್ದೀನಿ. ನಂದಾದಮೇಲೆ ಕಾಫಿ ಇದೆ, ಕಾಫಿ ಮಾಡ್ಕೊಂಡ್ವಿ. ಕಾಫಿ ಇದೆ. ಕಾಫಿ ಆದ ತಕ್ಷಣ ನನಗೆ ತಿಂಡಿ ಜೊತೆಗೆ ಟೀ ಇಲ್ಲ ಕಾಫಿ ಏನಾದರೂ ಒಂದು ಇರಲೇಬೇಕಿಲ್ಲ ಅಂದರೆ ತಿಂಡಿ ಒಳಗೆ ಹೋಗೋದೇ ಇಲ್ಲ. ಏನಾದರೂ ಒಂದು ಬೇಕೇ ಬೇಕು ಸೈಡ್ಸಿಗೆ. ಸೈಡ್ಸಿಗೆ ಅಂತಲ್ಲ, ತಿಂಡಿ ಜೊತೆ ಟೀ ಕಾಫಿ ಬೇಕು. ನನ್ನ ಮಗ ಬಂದ, ದೋಸೆ ಇನ್ನೊಂದು ಸ್ವಲ್ಪ ತಿನ್ನು ಅಂತ ಕೊಟ್ಟೆ. ಬೇಡ ಅಮ್ಮ, ನೀನೇ ಬೇಕಾದರೆ ತಿನ್ನು ಅಂತ ಹೇಳ್ಬಿಟ್ಟು ಹೋದ ಅವನು. ಅವನು ಅದರಲ್ಲಿ ಹೇಳ್ತಾನೆ ನೋಡಿ, ನೀನೇ ತಿನ್ನು ಅಂತ ಹೇಳ್ಬಿಟ್ಟು ಹೋದ. ಹಾಗೆ ಫಸ್ಟು ಇದರಲ್ಲಿ ನಾನು ನಮ್ಮ ಮನೇಲಿ ಮೂರು ಜನ ಅಂದಿದ್ದೆ, ಸಾರಿ, ನಮ್ಮ ಮನೇಲಿ ಇಬ್ಬರಿದ್ದಾರೆ.
ಅದು ಫಸ್ಟ್ನೇದು ಬಂದು ಸಿಂಬ ಅಂತ, ಇವಳು ಬಂದು ಸುರು ಅಂತ, ನಾಯಿ ಮರಿ ಬಂದು ಸುರು ಅಂತ ನಾವು ಕರಿತೀವಿ ಅವಳಿಗೆ. ಅದಾದಮೇಲೆ ನೆಕ್ಸ್ಟು ನನ್ನ ಮಗ ತಿಂಡಿ ಎಲ್ಲ ಆದಮೇಲೆ ಆಟ ಆಡೋಕ್ಕೆ ಶುರು ಮಾಡ್ದೆ. ಒಂದು ಸ್ವಲ್ಪ ಹೊತ್ತು ತಿಂಡಿ ಎಲ್ಲ ಮುಗೀತು. ಇನ್ನೇನೇನು ಕೆಲಸ ಇಲ್ಲ ಅಲ್ಲ ಅಂತ ಹೇಳಿಬಿಟ್ಟು ಅವ್ನ ಗಾಡೀಲಿ ಅವನು ಆರಾಮಾಗಿ ಆಟ ಆಡ್ತಾ ಇದ್ದಾನೆ. ಅದಾದಮೇಲೆ ನಮ್ಮ ಸುರುನ ಬಿಚ್ಚಿದ್ವಿ. ಅವಳು ಬಂದಳು. ಅವಳು ಬಂದ್ಬಿಟ್ಟು ಅವನ ಜೊತೆ ಸ್ವಲ್ಪ ಹೊತ್ತು ಕೂತು ಆಟ ಆಡ್ತೀನಿ ಅಂತ ನೋಡಿದ್ಲು, ಬಟ್ ಯಾಕೋ ಆಟ ಆಡಲಿಲ್ಲ. ಅದಾದಮೇಲೆ ಕೊನೆಗೆ ಹನ್ನೆರಡು ಗಂಟೆ ಟೈಮ್ ಆಯಿತು ಅಂತ ಹೇಳಿ ನಮ್ಮ ಮನೆಯವರು ಕಾಫಿ ಬೇಕು ಅಂತ ಕೇಳಿದ್ರು, ಮಧ್ಯಾಹ್ನದ ಕಾಫಿ. ಹಾಗಾಗಿ ಕಾಫಿ ಇಡೋದಕ್ಕೆ ಬಂದಿದ್ದೀನಿ ನಾನು. ಕಾಫಿ ಆಗ್ತಾ ಇದೆ, ಕಾಫಿ ಆಗ್ತಿದೆ. ಹೊರಗಡೆ ಮಳೆನೂ ಬರ್ತಾ, ಮಳೆ ಸ್ಟಾರ್ಟ್ ಆಗೋ ಥರ ಇದೆ. ಸ್ವಲ್ಪ ಬಿಟ್ಟು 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 ಬರ್ತಾ ಇದೆ. ಅಂದರೆ ಗ್ಯಾಪ್ ಇಲ್ಲ, ಚೂರು ಚೂರು ಗ್ಯಾಪ್ ಅಷ್ಟೇ. ಹಾಗೆ ಮಳೆ ಸುರಿತಾನೇ ಇದೆ. ಓಕೆ, ಕಾಫಿ ರೆಡಿ ಆಯಿತು. ಕಾಫಿನ ತೊಗೊಂಡು ಹೊರಗಡೆ ಮಳೆಯಲ್ಲಿ ಫೀಲ್ ಮಾಡ್ಕೊಂಡು ಕುಡಿದ್ರೆ ಅದ್ರ ಮಜಾನೇ ಬೇರೆ. ಮಳೆ ಜೊತೆ ಕಾಫಿ, ಕಾಫಿ ಜೊತೆ ಮಳೆ ಚೆನ್ನಾಗಿರುತ್ತೆ. ಅದಾದಮೇಲೆ ನನ್ನ ಮಗ, ಅಮ್ಮ ಲೋಟ ಕೊಡು, ನಾನು ಹೋಗಿ ಟೀ ಗ್ಲಾಸ್ನ ಸಿಂಕಲ್ಲಿ ಹಾಕಿ ಬರ್ತೀನಿ ಅಂತ ಹೇಳಿ ಗ್ಲಾಸ್ನ ಇಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಹೋಗ್ಬಿಟ್ಟು ಅವರೇ ಸಿಂಕಲ್ಲಿ ಹಾಕಿ ಬರ್ತಾರೆ. ಅವ್ರು ಸಿಂಕಲ್ಲಿ ಹಾಕೋದು ಸೌಂಡ್ ಬರಬೇಕಂತೆ, ಹಾಗಾಗಿ ಅವರೇ ಏನೇ ಇದ್ದರೂ ಪಾತ್ರೆಗಳನ್ನ ಸಿಂಕಲ್ಲಿ ಹಿಂಗೆ ಬಿಸಾಡಿ ಬರ್ತಾನೆ. ಗಾಜಿಂದ ಏನಾದರೂ ಇದ್ದರೆ ಅಷ್ಟೇ. ಅದಾದಮೇಲೆ ನಡಿ ಹೋಗೋಣ ಅಂತ ಹೇಳ್ದ. ಸರಿ ಆಯ್ತು ನಡಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಮತ್ತು ನನ್ನ ಮಗನಿಗೆ ತುಂಬ ಉಗುರು ಬಂದಿದೆ, ಅದರಲ್ಲಿ ನಮ್ಮನ್ನೆಲ್ಲ ಹೀಗೆ ಪರ್ಚ್ತಾನೆ. ಹಾಗಾಗಿ ಉಗುರನ್ನ ಕಟ್ ಮಾಡ್ತಾ ಇದ್ದೀನಿ, ಉಗುರು ಕಾಲಿಂದು ಕೈದು. ನೆಕ್ಸ್ಟು ಹೇಗಿದೆ ಅಂತ ತೋರಿಸ್ತಾ ಇದ್ದಾನೆ, ಹೇಗಿದೆ ಅಂತ ತೋರಿಸ್ತಾ ಇದ್ದಾನೆ. ತುಂಬ ಕೀಟ್ಲೆ ಆಗಿದ್ದಾನೆ. ಆದರೂ ಕೆಲವ್ರು ಹೇಳೋ ಪ್ರಕಾರ ತುಂಬ ಪಾಪದ ಹುಡುಗ ಅಂತ ಹೇಳ್ತಾರೆ. ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ಮಧ್ಯಾಹ್ನಕ್ಕೆ ಊಟದ ಟೈಮ್ ಆಯ್ತಲ್ಲ, ಅದಕ್ಕೆ ರೈಸಿಗೆ ಇಡ್ತಾ ಇದ್ದೀನಿ. ರೈಸ್ ಆಗ್ತಾಯಿದೆ ಅದ್ರ ಪಾಡಿಗೆ. ರೈಸ್ ಆಗಿದೆ. ಈಗ ನೆಕ್ಸ್ಟು ನಾನು ನನ್ನ ಮಗನಿಗೆ ಊಟ ತಿನ್ನಿಸ್ತಾ ಇದ್ದೀನಿ. ಅವನಿಗೆ ಊಟ ತಿನ್ನಿಸೋದಿದೆಯಲ್ಲ ಹರಸಾಹಸ. ಅವನಿಗೆ ಊಟ ತಿನ್ನಿಸೋದ್ರಲ್ಲಿ ನಮಗೇನಾದರೂ ಹಸಿವಿದ್ರೆ ಆ ಹಸಿವೆ ಮರ್ತೋಗಬೇಕು, ಹಂಗಿರತ್ತೆ. ಅವ್ನ ಹೊಟ್ಟೆ ತುಂಬೋದ್ರೊಳಗೆ ನಮ್ಗೆ ಹಸ್ವಿದ್ರೆ ಅದು ಹಸಿವು ಮಾತ್ರ ಮರ್ತೋಗಬೇಕು, ಆ ಥರ ಇರುತ್ತೆ. ಅಷ್ಟು ಹರಸಾಹಸ ಅವನಿಗೆ ತಿನ್ನಿಸೋ ಹೊತ್ತಿಗೆ. ಅದು ಇದು ಕತೆ ಹೇಳಿ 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 ಕೊನೆಗೆ ಊಟ ಮಾಡಲಿಕ್ಕೆ ಶುರು ಮಾಡ್ದ. ಊಟ ಮಾಡ್ತಾ ಇದ್ದಾನೀಗ.
ಅದೆಲ್ಲ ಆಗ್ತಾ ಇದ್ದಾಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಟೈಮ್ ಆಯಿತು. ಸ್ವಲ್ಪ ಚಿಕನ್ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡಿದ್ದೆ. ಚಿಕನ್ ಸಾಂಬಾರು ರೈಸು ಬಿಸಿ ಆಗಿದೆ. ಹಾಗೆ ನಿನ್ನೆ ಸ್ವಲ್ಪ ಹಲಸಿನ ಹಣ್ಣು ಸಿಕ್ಕಿತ್ತು, ಅದರಲ್ಲಿ ವೇ ತಿಂದು ಇನ್ನೂ ತುಂಬ ವೇಸ್ಟ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಹೋಳಿಗೆ ಮಾಡಿದ್ದೆ ನಾನು. ಚೆನ್ನಾಗಿತ್ತು ಹಲಸಿನ ಹಣ್ಣು, ಆದರೆ ತುಂಬ ತಿನ್ನೋಕ್ಕಾಗಲ್ಲ ಅಲ್ಲ, ಹಾಗಾಗಿ ನಾನು ಅದರಲ್ಲಿ ಹೋಳಿಗೆ ಮಾಡಿದ್ದೆ. ಇದು ನನ್ನ ಲೈಫಲ್ಲೇ ನಾನೊಂದು ಎರಡರಿಂದ ಮೂರನೇ ಸರಿ ಮಾಡ್ತಾಯಿರೋದು. ಈ ಮೂರನೇ ಸರಿ ಮಾಡಿದ್ದು ಸ್ವಲ್ಪ ಓಕೆ, ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಅದ್ರದ್ದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಏಕೆಂದರೆ ನಿನ್ನೆ ನನ್ನ ಮನಸ್ಸಲ್ಲಿ ವ್ಲಾಗ್ ಮಾಡೋ ಯಾವುದೇ ಉದ್ದೇಶ ಆಗಲಿ ಇರಲಿಲ್ಲ. ಬಟ್ ಇವತ್ತಿಂದ ನಾನು ವ್ಲಾಗ್ ಮಾಡಬೇಕಂತ ಶುರು ಮಾಡಿದ್ದು. ಹಾಗೆ ನನ್ನ ಮಗನ ಕೈಗೆ ಒಂದು ಅರ್ಧ ಕೊಟ್ಟು ಅವನಿಗೆ ಅವರಪ್ಪ ಏನೋ ತಮಾಷೆ ಮಾಡ್ತಾಯಿದ್ರು, ಹಾಗಾಗಿ ಅವನಲ್ಲಿ ತಿಂತಾ ನೋಡ್ತಾಯಿದ್ದ. ಮತ್ತು ತುಪ್ಪನೂ ಅಷ್ಟೇ ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರೋದು, ಅಂಗಡಿಯಿಂದ ತುಪ್ಪ ತರಿಸಿಲ್ಲ ನಾನು. ಅದನ್ನು ಕರಗಿಸ್ತಾ ಇದ್ದೆ. ತುಪ್ಪ ಕರಗಿಸಿ ಹೋಳಿಗೆ, ಅದು ಹಲಸಿನ ಹಣ್ಣಿಂದು ಹೋಳಿಗೆ, ತುಪ್ಪ ಜೊತೆಗೆ ಚಿಕನ್ ಸಾಂಬಾರು, ರೈಸು, ಇದಿಷ್ಟು ಮಧ್ಯಾಹ್ನದ ಊಟ ಆಗಿತ್ತು ನಮ್ಮದು. ಇದನ್ನು ಊಟ ಮಾಡಿಬಿಟ್ಟು ನಾವು ನೆಕ್ಸ್ಟು ನನ್ನ ಮಗ ಹೋಳಿಗೆ ತಿಂತಾ ಇದ್ದಾನೆ. ಈ ಥರದ್ದು ಸ್ವೀಟೆಲ್ಲ ಹೋಗುತ್ತೆ ಅವನಿಗೆ, ಊಟ ಆ ಥರದ್ದೆಲ್ಲ ಹೋಗಲ್ಲ ಅವನಿಗೆ. ಇನ್ನು ನಮ್ಮ ಮನೆ ಸುತ್ತ ಗಿಡಗಳು, ನಾನು ಯಾವ್ಯಾವ ಗಿಡ ಹಾಕಿದ್ದೀನಿ, ಇಲ್ಲಿ ನಮ್ಮ ಮನೆ ಸುತ್ತ ಯಾವ್ಯಾವ ಗಿಡಗಳಿದೆ ಅನ್ನೋದ್ರ ಬಗ್ಗೆ ನಾನು ತೋರಿಸ್ತೀನಿ, ಬನ್ನಿ. ಇದೆಲ್ಲ ನಾನೇ ಹಾಕಿರೋ ಗಿಡಗಳು, ತುಂಬ ಹಳೇದು. ಆದರೂ ಈಗ ಮಳೇಲಿ ಅದ್ರ ಸುತ್ತ ಬೇರೆ ಬೇರೆ ಗಿಡಗಳು ಬೆಳೀತಾ ಇದೆ. ಈಗ ಎಷ್ಟು ಕಿತ್ತರೂ ಅದು ಮತ್ತೆ ಬರ್ತಾನೆ ಇರುತ್ತೆ. ಹಂಗಾಗಿ ನಾನು ಏನು ಅದ್ರ ಗಿಡದ ಕ್ಲೀನ್ ಬಗ್ಗೆ ಏನು ಮಾಡೋಕ್ಕೆ ಹೋಗಿಲ್ಲ. ಇದೆಲ್ಲ ನನ್ನ ಗಿಡ. ಇದು ಅಲೋವೆರಾ. ಇದರಲ್ಲಿ ಟೂ ಟೈಪ್ಸ್ ಇದೆ ನೋಡಿ ಅಲೋವೆರಾದಲ್ಲೇ. ಇದು ಬಂದು ಸೀಬೆ ಹಣ್ಣಿಂದು ಗಿಡ. ಇದು ಇದು ಬಂದು ಎರಡು, ಇದು ಬೀಟ್ರೋಟ್ ಥರ ಬಿಡುತ್ತೆ. ಇದು ಒಳಗಡೆ ಸೀಬೆ ಹಣ್ಣು ಸಹ ಬೀಟ್ರೋಟ್ ಥರ ಬಿಡುತ್ತೆ, ಒಳಗಡೆ ಹಣ್ಣು ಸಹ ಬೀಟ್ರೋಟ್ ಥರ ಇರುತ್ತೆ. ಇದು ಬಂದು ಅಂಜೂರ, ಇದು ಬಂದು ಅಂಜೂರ. ಹಾಗೆ ನೋಡ್ಕೊಂಡು ಹೋಗಿ ಇನ್ನು ಯಾವ್ಯಾವ ಥರ ಗಿಡಗಳಿದೆ, ಮರಗಳಿದೆ ಅಂತ. ಇನ್ನೂ ತುಂಬ ಮರ ಗಿಡಗಳಿದೆ, ವೆರೈಟಿ ವೆರೈಟಿ ಹಣ್ಣಿಂದು ಎಲ್ಲ ಥರದ್ದು ಮರ ಗಿಡಗಳಿದೆ. ಅದರದ್ದೆಲ್ಲ ನಾನು ನಿಮಗೆ ವೀಡಿಯೋ ಕಳಿಸ್ತೀನಿ, ತೋರಿಸ್ತೀನಿ. ಬಟ್ ಮಳೆ ಸ್ವಲ್ಪ ಕಡಿಮೆ ಆಗಬೇಕು. ಹಾಗೆ ಇಲ್ಲಿ ವಿಡಿಯೋ ಮಾಡಿ ನಾನು ಮನೆ ಹತ್ರ ಹೋಗ್ತಿದ್ದಾಗೇ ನಮ್ಮ ಸುರು ನನ್ನನ್ನು ಒಳಗೆ ಬಿಡು ಅನ್ನೋ ಸಿಗ್ನಲ್ ಕೊಟ್ಟಳು. ಅವಳನ್ನು ಒಳಗೆ ಬಿಡ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಮಳೆ ಬೇರೆ ಬರ್ತಾಯಿದೆ. ಈ ವ್ಲಾಗಲ್ಲಿ ಏನೇ ತಪ್ಪಿದ್ರೂ ನನಗೆ ಕಮೆಂಟಲ್ಲಿ ಹೇಳಿ ಯಾ ಏನು ತಪ್ಪಿದೆ ಅದನ್ನು ಹೇಳಿ, ನಾನು ಸರಿ ಮಾಡ್ಕೊತೀನಿ. ಹಾಗೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೂ ನನಗೆ, ನೆಕ್ಸ್ಟ್ ವ್ಲಾಗ್ ಮಾಡೋದಕ್ಕೂ ನನಗೆ ಹೆಲ್ಪ್ ಆಗುತ್ತೆ. ಇಷ್ಟು ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್. ಮಳೆ ಬರ್ತಾ ಇದೆ, ನಿಮ್ಮೂರಲ್ಲೂ ಮಳೆ ಬರ್ತಾ ಇದೆಯೋ ಇಲ್ವೋ ಅನ್ನೋದನ್ನ ಕಮೆಂಟ್ ಮಾಡಿ. ಆಲ್ರೆಡಿ ಎಲ್ಲ ಕಡೆ ಮಳೆ ಶುರು ಆಗಿದೆ, ಆದರೂ ಹೇಳಿ. ಬಾಯ್.